ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಮೀಶೋದಲ್ಲಿ ಒಂದು ಪಿಗ್ಗಿ ಬ್ಯಾಂಕ್ ಅಂದರೆ ಹುಂಡಿ ಅಂತ ಹೇಳ್ತೀವಲ್ಲ, ಅದೇ ಥರ 1 ಲಕ್ಷ ರೂಪಾಯಿನ ನಮ್ಮ ಕೈಗೆ ಸಿಗೋ ಹಾಗೆ ಮಾಡೋ ಒಂದು ಮ್ಯಾಜಿಕ್ ಬಾಕ್ಸ್ ಇದು. ಇದನ್ನು ಅಮೆಜಾನ್ನಲ್ಲಿ ಮತ್ತು ಫ್ಲಿಪ್ಕಾರ್ಟಲ್ಲಿ ಎಲ್ಲ ಚೆಕ್ ಮಾಡಿದಾಗ 700, 800, 1000ವರೆಗೂ ಇದ್ರ ಅಮೌಂಟ್ ಇತ್ತು. ನನಗೆ ಅಷ್ಟೊಂದು ಅಮೌಂಟ್ನ ಇದಕ್ಕೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ಮೀಶೋದಲ್ಲಿ ಚೆಕ್ ಮಾಡಿದಾಗ ಜಸ್ಟ್ 250 ರುಪೀಸ್ಗೆ ನನಗೆ ಈ ಒಂದು ಬಾಕ್ಸು ಸಿಕ್ತು. ನೋಡೋದಕ್ಕೂ ಕೂಡ ತುಂಬ ಸ್ಟ್ಯಾಂಡರ್ಡಾಗಿ ಕಾಣುತ್ತೆ, ಹಾಗೆ ನಮಗೂ ಲೆಕ್ಕ ಸಿಗುತ್ತೆ. ನನ್ನ ಹತ್ರ ಬೇರೆ ಥರ ಹುಂಡಿನೂ ಇದೆ, ಅದರಲ್ಲಿ ಈಸಿಯಾಗಿ ತೆಕ್ಕೊಂಡು ಬಿಡ್ಬೋದು. ನನಗೆ ಅವಶ್ಯಕತೆ ಇದ್ದಾಗ ಖರ್ಚು ಮಾಡ್ಕೊಂಡು ಬಿಡ್ತಿದ್ದೆ, ಅಮೌಂಟ್ನ ಉಳ್ಸೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಈ ಥರ ಒಂದು ಬಾಕ್ಸ್ನ ನನಗೆ ಜಸ್ಟ್ 250ಗೆ ಕಡಿಮೆ ಬೆಲೆಗೆ ಸಿಕ್ತು ಅಲ್ವಾ? ಸೊ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ಇದನ್ನು ಆರ್ಡ್ರ್ ಮಾಡಿಕೊಂಡೆ. ಸೊ ಇದ್ರ ಲಿಂಕ್ ಏನಾದರೂ ನಿಮಗೆ ಬೇಕು ಅಂದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಇದ್ರ ಲಿಂಕ್ನ ಶೇರ್ ಮಾಡಿರ್ತೀನಿ. ನಿಮಗೂ ಕೂಡ ಬೇಕು ಅಂದರೆ ಒಂದು ಸಲ ಚೆಕ್ ಮಾಡಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ. Thank you.